Hi friends, welcome back to my YouTube channel. ಯಾನ್ ಅಮ್ಮ ಬೊಕ್ಕ ಅಮ್ಮಗು ಷಷ್ಠಿದಡೆ ಪಿದಡಿಯ ತೋಕೂರು ಸುಬ್ರಹ್ಮಣ್ಯ ಷಷ್ಠಿದಡೆಗ್. ಏಪಲ ಕಡಂದಲೆ ಪೋಂದಿತ್ತ, ಈ ಸತಿ ತೋಕೂರು ಪೋಕಂದಾಂಡ್. ಪಂಡ ಟೆಂಪಲ್ ಅತ್ ಪೋತುಜೆ ಈತನಟ ಅಂಚ ಅಡೆಗ್. ಅಂಚ ತೂಕ ಇಂಚೊಂಡು ಟೆಂಪಲ್ ಪಂದ್, ದೇವಸ್ಥಾನ ಇಂಚೊಂಡು ತೂಕಂದ್ ಪಿದಡಿಯ. ಅಲ್ಪ ತಿಕ್ವ ನಾನ ಅಮ್ಮಲ ಅಮ್ಮಗುಲ ಎದುರು ಪೋಯೆರ್, ಯಾನಿತ್ತೆ ಪೋಪೆ.
ಫ್ರೆಂಡ್ಸ್, ಎಂಕುಲು ದೇವಸ್ಥಾನದಡೆಗ್ ಬತ್ತ, ನಾನೈತೆ ಉಲಾಯಿ ಪೋವೊಡು. ಫ್ರೆಂಡ್ಸ್, ಉಂದುವೇ ತೂಲೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ತೋಕೂರು. ಮಸ್ತ್ ಒಂಜಿ ಪೊರ್ಲುದ ದೇವಸ್ಥಾನ. ಯಾನ್ ಇಡೆಗ್ ಫಸ್ಟ್ ಟೈಮ್ ಬರ್ಪಿನಿ, ಮಸ್ತ್ ಖುಷಿ ಆಂಡ್ ಬತ್ತುದು. ಫ್ರೆಂಡ್ಸ್, ದೇವಸ್ಥಾನದ ಕೊಡಿಮರತ್ತ ಒಂಜಿ ಪೊರ್ಲೈಸಿರ ತೂಲೆ. ಎಂಕುಲಿತೆ ದೇವಸ್ಥಾನದ ಉಲಾಯಿ ಪೋಂದುಲ್ಲ. ಫ್ರೆಂಡ್ಸ್, ಅಮೋಗೊಂಜಿ ಉಂದೆಟ್ ಕುಲ್ಲಿಯೆ ಫಿಫ್ಟಿ ರುಪೀಸ್. ತರ್ಟಿ ರೌಂಡ್ಸ್ ಇತ್ತನ್ ಪಂಡೆಪ್ಪ, ತರ್ಟಿ ರೌಂಡ್ಸ್ ಇಪ್ಪುವ ಎಂಕ್ ಡೌಟು, ತರ್ಟಿ ರೌಂಡ್ಸ್ ಇಪ್ಪಂದು. ಬಾರಿ ಖುಷಿ ಆತಂಡ ಅಮೋಗು ಐಟ್ ಕುಲ್ದು. ತುಲೆ ನಮಕ್ ಪೂರ ಇಂಚ ಪೂರ ಆಪರ್ಚುನಿಟಿ ಇತ್ತಿಜಿ ದುಂಬು ಪೂರ. ನಮ ಖಾಲಿ ಒಂಜಿ ಈ ತಾರಿದ ಮರತ ಈ ಆ ಈರೋಲ್ಡು ಗಾಡಿ ಮಲ್ತದ ಗೋಬಿನನೆ ಬತ್ತಂಡು. ಇತ್ತೆದ ಜೋಕ್ಲೆ ತುಲೆ ಏತತ್ ಪೂರ ಅವಕಾಶಲುಲ್ಲ. ಅಂಚ ಐಕ್ ಜೋಕ್ಲೆನ ಖುಷಿಯೇ ನಮ್ಮ ಖುಷಿ ಅತಿ. ಫ್ರೆಂಡ್ಸ್, ಅಮೋಗು ಗೈಟ್ ಕುಲ್ದು ಬಾರಿ ಖುಷಿ ಆಂಡ್. ಇತ್ತೆ ಎಂಕುಲು ವನಸ್ ಮಲ್ಪುಗಂದು ಪಿದಡಿಯ, ಅನ್ನ ಸಂತರ್ಪಣೆ ಆವೊಂದಿತ್ತಂಡು ಅಂಚ. ಫ್ರೆಂಡ್ಸ್, ಎಂಕುಲು ವನಸ್ತಡೆ ಬತ್ತ. ಎಲ್ಲಿಯ ಬಾಲೆ ಒಂಜಿ ವನಸ್ತ ಪ್ಲೇಟ್ ಕೊರೊಂದಿತ್ತೆರ್, ತೂದು ಎಂಕ್ ಬಾರಿ ಖುಷಿ ಆಂಡ್.
ಗೊಬ್ಬುನ ತುಳು ಹಾಸ್ಯಮಯ ನಾಟಕ ಅಮ್ಮು ಆಮಂದರ. ಅಮ್ಮು ಆಮಂದರ ಪಂಪಿನ ತುಳು ಹಾಸ್ಯಮಯ ನಾಟಕ.
ಅಮ್ಮಗು ಟಾಯ್ಸ್ ಬೋರ್ಡ್ಗೆ ಅಂಚ ಗೆತೊಂದು ಬತ್ತ. ಓ ತೂಲ ತೂಲ ಹೂವು. ಫ್ಯಾನ್ಸ್ ಐಟಮ್ಗೆ ತೊಗೊಂಡಿಲ್ಲ. ಅಕ್ಕನ ಮಗಲಿ ಒಂಜಿ ಆ, ಕಾಜಿ ಬೊಕ್ಕ ಕ್ಲಿಪ್ ಪೂರ ತಗೊಂಡಿಲ್ಲ.
ರೂಪಾಯಿ ಕೊರ್ಪುನ ಇನ್ನೊಂದು ಪ್ರಶ್ನೆ ಮಾಡ್ಕೊಂಡು ಬಲ್ಲ ನಾನು ಒಂತ ಪೊರ್ತಲ್ಲ ಅಂಕಲ್.
ಬೊರ್ಚಿ ಐಸ್ ಕ್ರೀಮ್ ತಿನ್ನ.
ಬೆಲೆ ಅಣ್ಣ, ಬೆಲೆ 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 ಬೆಲೆ. ಐಡಿಯಲ್ ಐಸ್ ಕ್ರೀಮ್ ಅಕ್ಕರಂಗ ಬೆಲೆ ಬೆಲೆ ಅಕ್ಕ ಇಂಚು ಬೆಲೆ ಕೈಕಾಲು ಬೆಲೆ ಐಡಿಯಲ್.
ಫ್ರೆಂಡ್ಸ್, ಉಂದೆಂಕುಲು ರಿಟರ್ನ್ ಬನ್ನಾಗ ಕ್ಯಾಪ್ಚರ್ ಮಲ್ತೀನಿ ವಿಡಿಯೋ. ದ್ವಾರ ಮಲ್ತಿತ್ತೆರ್ ಅಲ್ಪ ಎಸ್ಕೋಡಿರ್ದು ಚೂರು ಎದುರು ಪೋನಾಗ ಮುಲ್ಕಿ ರೂಟುಡು. ಬಾರಿ ಒಂಜಿ ಪೊರ್ಲುದ ಒಂಜಿ ದ್ವಾರ, ಖುಷಿ ಆಂಡ್. ಫ್ರೆಂಡ್ಸ್, ಉಂದೊಂಜಿ ತೂಲೆ, ಈ ಗೋಣಿದ ಬಕ್ಕಡ್ ಬಕ್ಕನ್ ಯೂಸ್ ಮಲ್ತದು ಮಲ್ದಿನ ಒಂಜಿ ಗಣಪತಿನ ಒಂಜಿ ಮೂರ್ತಿಂದು ಪನೊಲಿ, ಮೂರ್ತಿ ಲೆಕ್ಕ. ಈ ಎಲ್ಲಿತ ಮಿತ್ತ್ ಗಣಪತಿ ದೇವೆರ್ ಕುಲ್ದಿನ ಬಾರಿ ಒಂಜಿ ಗಾರ್ಜಿಯಸ್ ಇತ್ತುಂಡು, ಬಾರಿ ಖುಷಿ ಆಂಡ್ ತೂದು.
ಫ್ರೆಂಡ್ಸ್, ಎಂಕುಲು ಇಲ್ಲ ಬತ್ತ ಆಂಡ್. ಷಷ್ಠಿ ಒಂಜಿ ಪೊರ್ಲುಡು ಪೋದು ಬತ್ತ. ಎಂಕುಲು ಬನ್ ಬೇಗ ಪೋದು ಬತ್ತಿನ ನೆಟ್ಟೆ ಆಂಡ್ ಬೇಗ. ದಾಯೆ ಪಂಡ ಬರ್ಸ ಬರೊಂದಿತ್ತು ಎಂಕುಲು ಬನ್ನಾಗ ಪನಿ ಪನಿ ತೂಪ ಇಂಚಿ ಪೂರ ಫುಲ್ ಬರ್ಸವೆ, ಫುಲ್ ಬೈದನ್ ಮಸ್ತ್. ರೋಡ್ ಪೂರ ನೀರು ಇತ್ತುಂಡು. ಅಲ್ಪ ಇತ್ತಿಜಿ ದಾದನ ಪುಣ್ಯ. ಬರ್ಪುಂಡ ಮಸ್ತ್ ಬಂಗ ಆತು. ಅಲ್ಪ ಶಾಮಿಯಾನ ಪೂರ ಪಾಡ್ದಿತ್ತೇರು ಅಂಚ ಆದಾತ್ರ. ಆತೆ ವಿಷಯ ಇನ್ನಿದೊಲ ಗೀತೆ. ನಿಕ್ಲೆಗ್ ವಿಡಿಯೋ ಇಷ್ಟ ಆತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಇಂಚನೆ ಸಪೋರ್ಟ್ ಮಲ್ಪಲೆ. Thank you, bye.
Bye bye.